Friends, good morning. ಇನಿ ಸಂಡೇ. ಎಂಕುಲು ಆಫ್ಟರ್ ಲಾಂಗ್ ಟೈಮ್ ಪಿಕ್ಚರ್ ಪೋಂದುಲ್ಲ. ಹೋ ಪಿಕ್ಚರ್ ಪಂಡ ಇತ್ತ ಟಾಕೀಸ್ ಡಾ ಒಂದುಂಡತೆ ಏನ ಬಾ ಬಂದರು.
ಬಂದರು ಬಂದರು ಫ್ರಮ್ ಸೋ
ಅವು ಆವೊಂದುಂಡು ಅಂಚ ಐಕ್ ಇಂದೆ ಬೊಕ್ಕ ಮಾತ್ರ ನಾನು ಒಂಜಿ ಕ್ವಶನ್ ನಿಕ್ಲೇನ ಏರ್ ಅಕ್ಕ ಮೆಗ್ದಿ ಏರಂದು ಏರೆಗ್ಲ ಗೊತ್ತುಪ್ಪಂದು.
ಅಲ್ಪರ್ದು ಪುಟ ಬಂದಲೆ. ಯಾನು ಯಂಗರ್ ಸಿಸ್ಟರ್ ಬೊಕ್ಕ ಜನ ಎಲ್ಡರ್.
ಆ ಇಂದು ಎಲ್ಡರ್ ಸಿಸ್ಟರ್.
ಅವು ಆಲ್ ಫಸ್ಟ್ ಸಿಸ್ಟರ್ ಮಾತ್ರ ಏರೆಗ್ಲ ಗೊತ್ತಾಪುಜಿ. ಯಾನೆ ಮಲ್ಲಲಕ ತೋಜುವೆ ಆಲ್ ಲಾಸ್ಟ್ದ ಯಾನ್ ನಡುವಂದಿ. ಅಂಚ ಆಯ್ತ ಪಿಕ್ಚರ್ ಪಿದರ್ದ ಒಂಜಿ ಏತ್ ಏಳು ಜನ ಉಲ್ಲ ನಾಂದು ಏಳ್ ಜ ಏಳು ಜನ ಉಲ್ಲ.
ಆಲೇನೊಂಜಿ ತೋಜಪನ್ನೆ.
ಬೊಕ್ ಆರು ಪಿರಡುಲ್ಲೇರು ಅಲ್ಲೇ ಅವಳು ಬರೋಂದುಲ್ಲ. ಮಾತ್ರ ಬರ್ಸ ರಗಾಲೆ ಒಂದೊಂದು ಇನಿಯನ ಮೂಜಿ ದಿನ ದಿಂಚಲ ಬರ್ಸ.
ಆಜೆ ಜನ ಎಡ್ಮ ಜನ
ಇನಿಯನೆಲ್ಲ ದೊಂಬುಕಾಯಿ ಉಂದೆನ್ನಿನಿ ಇನಿಲ ದೊಂಬುಕಾಯಿ ಎಲ್ಲ ಕಜ್ಜಿ ಬರ್ಸನೆ ಬರೋಂತುಂಡು. ಆಮೇಟೊಡ್ತು ಕುಂಟಿ ನನಾಲೇತ್ ಬರ್ತಾಪುಂಡ.
ಐಲೈನರ್ ಪಾರ್ದ.
ಬೊಕ್ಕ ತಿಕ್ಕುವ ಮೊಬೈಲ್ ಚಾರ್ಜ್ ಇಲ್ಲ ಇಜ್ಜಿ.
ಇಡೆ ಬರ್ತದೆ.
ಎಂಕ್ಲೆಗ್ ಬಸ್ ಇಜ್ಜಿ ಗೈಸ್.
ಮೂಲ ಅಮ್ಮನು ಕೂಡ ಪಿಕಪ್ ಮಲ್ಪ ಪೋತಿ ಖಾಲಿ ಪತ್ತು ರೂಪಾಯಿ ಇದೆ.
ಎಂಕ್ ಪತ್ತು ಗಂಟೆ ಬತ್ತದ ಒಂಬತ್ತು ಮುಕ್ಕಾಲು ಪತ್ತು ಇರುವಾಂಡ್ ಕಾತು ಕಾತದು ಸಾಕಾಯ್ತ ರಿಟರ್ನ್ ಪೋಂದುಲ್ಲ ಇಲ್ಲ ಬಸ್ ಇಜ್ಜಿ.
ಪದವು.
ಅವು ಟಿಕೆಟ್ ಬುಕ್ ಆತಂಡು ಏಳು ಸೀಟ್ ದಾದ ಅನ್ಪುಂಡು. ಇನ್ನು ಸಂಡೆದ ಸಂಡೆದ ಬಸ್ತ ಧೈರ್ಯನೆ ಪನರ ಆಪುಜಿ.
ಅವು ನಮ್ಮಲ್ಪ ಅಂತ
ಯಾನ್ ಗಾಡಿ ಬುಡ್ದು ಬರ್ತದೆ ಪಂಡ ಗಾಡಿ ಡೀತ್ ಜನ ಪಾಡ ಪೋಯರ ಆಪುಜಿ ಬೊಕ್ಕ ಬರ್ಸಲ. ಅಂಚ ನನ್ನ ದಾದ ಮಲ್ಪುನು what to do
ಎಂಗುಲು ಪೋಪನ ಜನ ತೂಲೆ ನೆಕ್ಸ್ಟ್.
ತೂಲೆ ನೆಕ್ಸ್ಟ್ the video ಬರ್ಪುಂಡು. ಫೈನಲಿ ರಿಕ್ಷಾಡ್ ಪೋಂದುಲ್ಲ ಎಂಕ್ಲೆನ ಮೆಗ್ಗೆ ರಿಕ್ಷಾಲ್ಲೇ ತಂಪೋಂದುಲ್ಲೆ
ಮಲ್ಲ ದಾನೆ
ಅನ್ನೆ.
ಗಾಡಿಗೆ ಕೊರಿಯಂಡ ನಂಜಿ ಅನ್ನೆ ಬಂತು. ಒಂದು ಸಾಂಗ್ ಮ್ಯೂಸಿಕ್ ಬಾಳ ರಕ್ಷಾಬಂಧನ.
ನನ್ನ ಹೃದಯ.
ಎಂಕ್ಲ ಈತ ಜನ ಉಲ್ಲ ಕುಡ್ಲ ರೀಚ್ ಆತ ಅಂತ ಸಿಟಿ ಸೆಂಟರ್ ಪೋಂದುಲ್ಲ. ನೆಟ ಮಿಲಗ್ರಸ್ ಜೊತೆದ ನಡ್ತೊಂದು ಪೋಂದುಲ್ಲ. ವಾಯ್ಸ್ ಕೇಳೊಂದುಂಡ ಇಜ ಗೊತ್ತುಜಿ. ಹಾಯ್ ಪಲ್ಲಯ್ಯ, ಹಾಯ್ ಹಾಯ್ ಪಲ್ಲೆ. ಒಂಜಿ ಕಮ್ಮಿ ಕಮ್ಮಿ ಟಾಪ್ಸ್ ಪೂರ ಉಂಡು ವೆರೈಟೀಸ್. ಹೋದ್ ಬತ್ತ ಮೂಲು ಇಯರಿಂಗ್ಸ್ ಉಂಡು ಎಡ್ಡೆ ಎಡ್ಡೆ ಕಲೆಕ್ಷನ್ ತೂವೊಂದುಲ್ಲ ತುಲ್ಲ. ಕುಡ್ಲ ಪೇಂಟೆ ಬತ್ತ ಗೊತ್ತುಜಿ ಯಾನ್ ಅಕ್ಲೆಗ್ ಇವೆಂಟ್
ಎಂಕ್ ಬೈದ.
ಆಯ್ಗು ಪೋಯ್ ಇವೆಂಟ್ ಬ ಇವೆಂಟ್ ಇತ್ತ ಝೂಡಿಯೋ ಟೈಮ್ ಉಂಡು ಎಂಕ್ಲೆ ಒಂಜಿ ಗಂಟೆದ ಶೋ. ಝೂಡಿಯೋಗ್ ಪೋಂದುಲ್ಲ ಝೂಡಿಯೋ ಪೋಯ್ ಒಂಜಿ ಜನ ಬೊರ್ಚಿ ಬೊರ್ಚಿ ನರ್ತದ ಪೋಯಿ ನರ್ತದ ಪೋಯಿ ಒಂದೊಂದುಲ್ಲೇರು. ಸೆಂಟರ್ಗ್ ಬತ್ತ ಫೈನಲಿ. ಹೆಂಗ್ ಪಂಡೇರೆ ನಾನು ಮಾಲ್ ಪೂರ ತಿರ್ಗದ ವಿಡಿಯೋ ಮಲ್ಪ ರಾಯ್ಜಿ ಪೂರ ಬಿಸಿ ಬಿಸಿ. ಅಂಚ ಮೂಲು ತಿರ್ತು ಉಂದ ಪ್ರೋಗ್ರಾಮ್ ಅನ್ನು ಕೃಷ್ಣ ವಿಷಯ ಒಂದು ಅಲ್ಲೇ ಸತ್ಯ ಎಡ್ಡಣ್ಣ ಮಿಸ್ ಎಡ್ಡಣ್ಣ. ಅಕ್ಲು ಪೂರ ಚಿಕನ್ ಬಿರಿಯಾನಿ ಆರ್ಡರ್ ಮಾಡ್ತಾರೆ. ಚಿಕನ್ ಬಿರಿಯಾನಿ ಏಪಲ್ಲ ನಮ್ಮ ತಿನ್ಪ, ಬರ್ಗರ್ ಅಂಡ ತಿನ್ಪುಜ. ಬರ್ಗರ್ ಆರ್ಡರ್ ಮಾಡ್ತಿದ್ದೆ. ಅಲ್ಲ ಬಿರಿಯಾನಿ ಆರ್ಡರ್ ಮಾಡ್ತಾರೆ, ಬರ್ಗರ್ ಆರ್ಡರ್ ಮಾಡ್ತೇವೆ. ಮತ್ತೆ ಒರಿಲ ತಿನ್ನೊಂದಿಜ್ಜೆ, ಒರಿಲ ತಿನ್ನೊಂದಿಜ್ಜೆ ಮಾತ್ರ. ಪ್ಲೇಟ್ ಅಂಚನೆ ತೋಜಾನೆ ಯಾವ್ಗೆ ಪೋಯಿಗ. ಪಾಪ್ಕಾರ್ನ್ ಬ್ರೇಕ್ ಇತ್ತೆ, ಅಂಚ ಪಾಪ್ಕಾರ್ನ್ ಪತ್ತೊಂದು. ಆಂಡ ಎಂಕ್ಲ ಮುಗಿನ ಗಂಟೆ ಐನು.
ಉಲೇತಲ್ಲ
ಒಂಜೊಂಜಿ ಮೋನೆ ತೂವರ ಒಂದಿಜ್ಜಿ, ಪೂರ ಉಂದಾದ್ ಪೋತುಂಡು ಮೋನೆ ಪೂರ. ಗಂಟೆ ಐನಾಂಡ್ ಶಾಪ್ ಟೈಮ್ ಇತ್ತೆ ಏಳಾಂಡ್. ಏಳು ಗಂಟೆಗ್ ಕಿನಿಗೋಲ್ದ ಬಸ್ ಸ್ಟ್ಯಾಂಡ್ ಕುಲೊಂದ.
ಯಾನಿ ನಾನು ಬಲವಂತಿಲ್ಲ.
ಎಂಕ್ಲನ ಅವಸ್ಥೆ ತುಂಡ ಏರೆಗ್ಲ ಬುಡ್ಚವೆ. ಟೈಮು ಸೆವೆನ್ ತರ್ಟಿ ಆಂಡ್. ನಲ್ಲ ನಿಡ್ಡೊಡಿಡೆ ಉಲ್ಲ. ಎಂಕ್ಲನ ಅವಸ್ಥೆ ತುಂಡ ಏರೆಗ್ಲ ಬುಡ್ಚಿ. ನಮ್ಮಲು ಗೋಂಚಿಲ ಆಯ್ತದ. ಒಂಜಿ ವಾಟರ್ ಬಾಟ್ಲ್ ಉಂಡು ಬೆಟ್ರಿಲಲ್ಲಿ. Water bottle city centre mall ಒಂಜಿ ಪಿದೈ ಅಂಗಡಿ ದೆತ್ತೊಂಡ ಅಕುಲು ಒಂಜಿ ಪತ್ತು ರೂಪಾಯಿ ಜಾಸ್ತಿ ಪಂಡ ನಲ್ಪ ಅವ್ಲು ಮುಪ್ಪ ರೂಪಾಯಿ ಇರ್ನದ ನಲ್ಪ ರೂಪಾಯಿ ಪನ್ಪ.
location
ಒಂದು ಖಾಲಿ ನೀರ್ದ ಬಾಟ್ಲಿ ಸಿಟಿ ಸೆಂಟರ್ ನೂರು ರೂಪಾಯಿ ಕೊರ್ದು ನೀರು ಪರಿ ಎಂಕುಲು. ನಾ ಆತು ಜನ ಪೂರ ಟಿಕ್ಕ ಬಿರಿಯಾನಿ ದೆತ್ತೊಂದೇರು, ಒರಿಲ ತಿಂತುಜೇರು.
ಟೈಮ್ ಯಾವ್ದು?
ಆಯ್ತ ಎಡಿಟ್ ಒಂಜಿ ಎಡ್ಡೆ ಕ್ಯಾಮಲ್ ಕ್ಯಾಮಲ್ ಕೊಡೆಲ್ಲ ಬುಡ್ದು ಬುಡಿಯೇರು.
ಯಾರು ಮೂಕುದ ಬೇಳೆ ತಿಂದು ಬೈದು.
ಪೊಸತ್ತು ಕೊಡೆನ್ ಬ್ರ್ಯಾಂಡೆಡ್ ಕೊಡೆಗೆ ಕ್ಯಾಮಲ್ ದಕ್ಲೇನ.
ನನ್ನ ಬ್ರ್ಯಾಂಡೆಡ್ ಕೊಡೆ ಧರ್ಮ ಪೂರ.
ನನ ಆಯ್ತ ನನ ಇಲ್ಲಡಿತ್ತ ಇಲ್ಲಡಿತ್ತ ಪೋಂಡೈತೆ ಎಂಕ್ಲೆಗ್ ಸುಪ್ರಭಾತ ರಾಮಾಯಣ ಪೂರಲ ಕೇನರ್ ಉಪ್ಪುಂಡು.
ಇಲ್ಲ.
ದಾಯೆ ಎಂಕ್ಲೊಟ್ಟು ಮೆಗ್ಗಿಯೊಲ್ಲೆ ಆ ಎತ್ತುನೈತಾಂಡ್ ಇಜ್ಜಿಂಡ ಎಂಕ್ಲೆಗ್.
ಟಿಟಿದ ಉಂಟದ.
ಬೆಗ್ಗಿನ ಕಂಡಕ್ಟರ್ ಮುಲ್ಕಿಗೆ ಏತ್ ಗಂಟೆ ಬಸ್ ರೀಚ್ ಆಪುಂಡು ಕೇಳ.
ಮಾರ್ಕ್ ಮಲ್ತೋಜಲೆ.
ಗಿಂಪಂದೆ.
ಬೆಗ್ಗೆ.
ಆ ಜನ ಆ ಕಂಡಕ್ಟರ್ ಎಲ್ಲಿ ಗೊತ್ತಿದೆ ಮುಲ್ಕಿದ ಬಸ್ ಕಂಡಕ್ಟರ್ ಸುಮಾರು ಜನ ಏತು ಜನ ಗೊರಿಯನ ಬಾಕಿ ಜನ ಮಲ್ಲೆ.
ಎಂಕ್ಲೆನ ಅವಸ್ಥೆ ಸತ್ತೆ. ಎಂಕ್ಲೆ ಇನಿ ಪೋತುನ ದಿನನೇ ಎಡ್ಡೆತ್ತುಜಿ.
ಒಂದು ಪೂರ ಜನ ಪತ್ತು ಮುಪ್ಪತ್ತು ಬಾಕಿ ಇತ್ತು ಬೊಕ್ಕ ಮಾರ.
ಕಾಂಡೆ ಅಲ್ಪ ಒಂಜಿ ಬಸ್ ಇಜ್ಜಿ, ಇತ್ತೆ ಬಸ್ ಇಜ್ಜಿ. ರಿಕ್ಷಾಡ್ ಐಟ್ ನೆಟ್ ಪೂರ ಐಟೆ ಆಂಡ್.
ಮುಲ್ಕಿ ದಾತ ಆಪುಂಡ ಮಾರ
ಎಂಕ್ಲೆನ ಅವಸ್ಥೆ ಏರೆಗ್ಲ ಬೊರ್ಚಿ. ಮುಲ್ಕಿ ಟು ಕುಡ್ಲಾರ್ದು ಸೀದಾ ಎಡಪದವು ಪೋಪುನ ಬುಡ್ದು, ಕುಡ್ಲಾರ್ದು ಸೀದಾ ಮುಲ್ಕಿ, ಮುಲ್ಕಿರ್ದು ಸೀದಾ ಕಿನಿಗೋಳಿ, ಕಿನಿಗೋಳಿ ಸೀದಾ ನಿಡ್ಡೋಡಿ, ನಿಡ್ಡೋಡಿ ಕೂಡ ಅಂಚೆ ಪೋರೋಡು. ಉಂದು ಎಂಚಾಂಡ್ ಪಂಡ ಮಂಗಲ ಕಾತುಂಡು. ಈತ್ ಜನ ಇತ್ತಿತ್ತು ಪೂರ ಮಂಗಲ ಕಾದ್ ಪೋಯ.
ಮೂವಿ ಪೋದಿತ್ತ ಆಯ್ತ ವೀಡಿಯೋ ಇನಿ ಅನ್ ಎಡಿಟ್ ಮಲ್ಪುನಾಗ ಐಕ್ ಎಂಡೆ ಮಲ್ದುಜಿ. ಸೊ ಐಟ್ ದಾದ ಆತನ್ ಪನ್ನಗ ಯಾನ್ ಅಲ್ಪರ್ದ್ ಬತ್ ಮೂವಿ ಆದ್ ಉಡುಪಿಗ್ ಎಕ್ಸ್ಪ್ರೆಸ್ ಪತ್ತದು ಬೈದೆ. ಮೊಕುಲು ಅಕ್ಕನಕುಲು ದಾದ ಮಲ್ದೆರ್, ಬೆದ್ರ ಎಕ್ಸ್ಪ್ರೆಸ್ ಪತ್ತುನ ಬುಡ್ದು ಮೊಕುಲು ಮುಂದು ಮುಲ್ಕಿ ಒಂದೇ ಉಡುಪಿದ ಎಕ್ಸ್ಪ್ರೆಸ್ ಬತ್ತದು ಪಿರಾವು. ಯಾನ್ ಆಯ್ ಬೊಕ್ಕ ಅಕುಲು ಬೈದಿನಿ. ತೂತುಜೆರ್ ಬೋರ್ಡ್ ತೂತುಜೆರ್ ದಾಲ ಇಜ್ಜಿ. ಕಾರ್ಲ ಕಾರ್ಲ ಲೆತ್ತಿಲ ಕಾಂಡಂದು ಕುಲ್ದಿನಿ. ಕುಲ್ದಿನಕುಲು ನಡು ರೋಡ್ ಒಲ್ಪ ಹಾಂ ಉಂದು ಅಲೆ ಅಂಗಡಿ ಬನ್ನಗ ಅಕ್ಲೆಗೆ ಬಸ್ಸುಟು ಕುಲ್ದೇರ ಏರಂಡಲ್ ಬಸ್ ಕುಲ್ದಿನಕುಲು ಜೆಪ್ಪುವೆರ. ಏ ಇತ್ತಿನ ಐನ್ ಜನಲ ಐನ್ ಏತ್ ಜನ ಒಂಜಿ ಹಾಂ ಐನ್ ಜನ ಇತ್ತಿನ ಐನ್ ಜನಗ್ಲ ನಿದ್ರೆಗೆ. ಬಸ್ಸುಟು ಪೋನಾಗ ಏರೆಲ್ಲ ನಿದ್ರೆ ಮಲ್ತೊ ಪೋಂಡ ಏನ ಓಲ ಓಲ್ಕೊಂದು ಜಪ್ಡ ಏರ್ನ ಅಂಚ ಪೂರ ಆತುಂಡು. ಬಸ್ಸುಟು ಪೂರ ಪೋನಾಗ ಏರ್ಲ ನಿದ್ರೆ ಮಲ್ಪೊಚ್ಚಿ. ಬೊಕ ಒಡೆ ಒಡೆ ಪೋಡ ಅಕ್ಲು ಇಲ್ಲ ಪೋನ ಮಸ್ತ್ ಕತ್ತಲೆ ಆದಿತ್ತು. ಇಲ್ಲ ಸಮಾನ ಇರ್ತೇರ್ಗೆ. ಅಂಚ ಆ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿಪ್ಪು. ಇಷ್ಟ ಆದಿತ್ತುಂಡ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪುಲೆ. ನಾನು ಈ ವ್ಲಾಗ್ ಪಾಡುವೆ ನೆಕ್ಸ್ಟ್ ಚೌತಿದ.